ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ರಾಜ್ಯ ಮಾಧ್ಯಮ ಅಕಾಡೆಮಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಪ್ರೆಸ್ ಕ್ಲಬ್ ಸಹಯೋಗದಲ್ಲಿ ಬೆಂಗಳೂರಿನ ಪ್ರೆಸ್ ಕ್ಲಬ್ ಆವರಣದಲ್ಲಿ ಇಂದು ಹೆಚ್ಚುತ್ತಿರುವ ಸುಳ್ಳು ಸುದ್ದಿಗಳ ನಡುವೆ ಮಾಧ್ಯಮಗಳ ವಿಶ್ವಾಸಾರ್ಹತೆ ರಕ್ಷಣೆ ಕುರಿತ ಸಂವಾದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿಧಾನಸಭೆಯ ಸಭಾಧ್ಯಕ್ಷ ಯು.ಟಿ. ಖಾದರ್, ಶಾಸಕ ರಿಜ್ವಾನ್ ಅರ್ಷದ್, ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಆಯಿಷಾ ಖಾನಂ, ಹಿರಿಯ ಪತ್ರಕರ್ತರಾದ ನೂಪುರ್ ಬಸು, ಡಾ ಆರ್ ಪೂರ್ಣಿಮಾ ಮತ್ತಿತರರು ಪಾಲ್ಗೊಂಡಿದ್ದರು.
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ
ಬಳಿಕ ಯು.ಟಿ. ಖಾದರ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಧ್ಯಮಗಳು ಸಂಸದೀಯ ಮೌಲ್ಯಗಳನ್ನು ಎತ್ತಿಹಿಡಿಯಬೇಕಾಗಿದ್ದು, ಉತ್ತಮ ಜನಪ್ರತಿನಿಧಿಗಳ ತಯಾರು ಮಾಡಲು ಒಂದು ವರ್ಷದ ಕೋರ್ಸ್ ಆರಂಭಿಸಲು ಚಿಂತನೆ ನಡೆಸಲಾಗಿದೆ.
ಪ್ರಿಂಟ್ ಆಗಿ ಬೆಳಿಗ್ಗೆ ಬರೋ ಹೊತ್ತಿನಲ್ಲಿ ಈ ವಿಚಾರಕ್ಕಿಂತ ಅದಕ್ಕೆಲ್ಲ ರಂಗರಂಗ ಕೊಟ್ಟು
ತರಬೇತಿ ಕಾರ್ಯಕ್ರಮದಲ್ಲಿ 6 ತಿಂಗಳು ಥಿಯರಿ ಮತ್ತು 6 ತಿಂಗಳು ಪ್ರಾಯೋಗಿಕ ಕಾರ್ಯಕ್ರಮಗಳನ್ನು ನೀಡಲು ಆಲೋಚಿಸಲಾಗಿದೆ ಎಂದರು.
ಯಾವ ಚಾನಲ್ ಕನ್ಫ್ಯೂಸ್ ಆಗುವಂತ ಪರಿಸ್ಥಿತಿ ಆಗಿ ಇವತ್ತು ಜನ ಎಲ್ಲ ಕೂಡ ಗಂದಲ ಆಗುವಂತ ವಿಚಾರದಲ್ಲಿ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಚಾಲೆಂಜ್ ಅನ್ನು ಸಮರ್ಪಕವಾಗಿ ಇವತ್ತು ಅದು ಮಾಧ್ಯಮ, ವಿಜುವಲ್ ಮಾಧ್ಯಮ ಇರಲಿ, ಪ್ರಿಂಟ್ ಮೀಡಿಯಾ ಇರಲಿ, ಸಮರ್ಪಕವಾಗಿ ತೆಕ್ಕೊಂಡು ಅದನ್ನೆಲ್ಲ ಎದುರಿಸಿಕೊಂಡು ಮುಂದೆ ಹೋಗುವಂತ ಕೆಲಸ ಇವತ್ತು ಆಗಲೇಬೇಕು. ಅದಕ್ಕಾಗಿ ಬಹುಶಃ ಚರ್ಚಾಗೋಷ್ಠಿ ಮತ್ತು ಎಲ್ಲ ಟ್ರೈನಿಂಗ್ ಬಹುಶಃ ಹಿರಿಯರ ಮುಖಾಂತರ ಇಟ್ಟಿದ್ದಾರೆ.
ಆಯಿಷಾ ಖಾನಂ, ಯುವ ಪತ್ರಿಕೋದ್ಯಮಿಗಳೇ ಮುಂದಿನ ಮಾಧ್ಯಮದ ಭವಿಷ್ಯ, ಅವರು ತಮ್ಮ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದರು.
Talking big about me, but write the truth. Even the chief minister of the state is fed up of misinformation. So he also said that. So we don't have to, make things bigger or larger than life. We just have to report simple things, simple reports, and make it fair, fair reporting. So that is part of our journalism ethics.
Nupur Basu, ಮಾಧ್ಯಮವಿಲ್ಲದೆ ಪ್ರಜಾಪ್ರಭುತ್ವ ಇಲ್ಲ, ಮಾಧ್ಯಮಗಳೇ ಸಮಾಜದ ಕಣ್ಣು, ವಸ್ತುನಿಷ್ಠವಾದ ಸುದ್ದಿಗಳನ್ನು ಕಾಲಕಾಲಕ್ಕೆ ಜನರಿಗೆ ತಲುಪಿಸುವ ಕೆಲಸವನ್ನು ಮಾಧ್ಯಮಗಳು ಮಾಡುತ್ತಿವೆ ಎಂದು ಹೇಳಿದರು.
We will have more figures. We will give you updated, I mean, they will update you all <clears throat> later. All you have to do is go to these sites and look at it. I don't have to be standing here and giving it to you. But the reason I'm giving you these statistics is to show you from which all directions the arrows are coming to us.